ಒಂದು ದಿನ ಆಟದ ಮೈದಾನದಲ್ಲಿ ಏನೋ ಮಾತಾಡುತ್ತಾ ಇದ್ದಕ್ಕಿದ್ದಂತೆ ಮುಸ್ತಾಫಾನಿಗೂ ಗೋಲ್ ಕೀಪರ್ ಶಂಕರನಿಗೂ ಜಗಳವು ಆರಂಭವಾಯಿತು. ಏನೋ ಏನೋ ನಿನ್ನದೇನೋ ನಿನ್ನದೇನೋ ನೀಯಾವನೋ ನೀನು ಯಾವೋನೋ ಎಂದು ಕೈಕೈ ಮಿಲಾಯಿಸಿಕೊಂಡು ದೂಡಾಡತೊಡಗಿದರು. ಯಾಕೋ ಮೈ ಮುಟ್ಟುತ್ತೀಯಾ, ನಿಮ್ಮಪ್ಪ ನನಗೆ ಅನ್ನ ಹಾಕಿದ್ದನಾ? ಅಪ್ಪನ ಸುದ್ದಿ ಎತ್ತಿದರೆ ಚಪ್ಲಿ ಏಟು. ಯಾಕೋ ಮೈ ಮುಟ್ಟುತ್ತೀಯಾ, ಪ್ರಾಣ ಹೋದರೆ ಪ್ರಾಣ ಕೊಡ್ತೀಯಾ? ಏನೋ ನೀನು ತಾನೂ ಅಂತೀಯ. Take respects and give respect. ಹೋಗೋ ಹೋಗೋತ್ತೇರಿ. ಜಗಳದಲ್ಲಿ ರೆಸ್ಪೆಕ್ಟ್ ಕ್ವಶ್ಚನ್ ಬರೋದೇ ಇಲ್ಲ. ಇದೇ ತರ ಕರಪರ ಕರಪರ ಕೋಳಿ ಜಗಳ ನಡೆದೇ ಇತ್ತು. ಅಷ್ಟರಲ್ಲಿ ಕ್ಯಾಪ್ಟನ್ ರಾಮನುಜ ಅಯ್ಯಂಗಾರಿ ಮೂಗು ಹಾಕಿದ. ಲೋ ಶಂಕರ, ಏನೋ ಅದು, ಮುಚ್ಚಿಕೊಂಡು ಹೋಗೋ ಅಯ್ಯಂಗಾರಿ ಎಂದು ಕೋಪದ ಭರದಲ್ಲಿ ಶಂಕರ ಅರಚಿದ. ಏನೆಂದೆ, ಮುಸ್ತಾಫಾನ ಮೈ ಮುಟ್ಟು, ಫೀಲ್ಡಿನಲ್ಲಿ ನಾನು ಹೇಳಿದಂತೆ ಕೇಳದಿದ್ದರೆ ನೋಡು. ಮುಚ್ಚಬಾಯಿ, ಫೀಲ್ಡು ಇವರಪ್ಪನದು, ನೀನು ಈವತ್ತು ಅವನ ಮೈ ಮುಟ್ಟು, ನಿನ್ನನ್ನು ಇಲ್ಲೇ ಹೂತಾಕುತ್ತೇನೆ ಎಂದು ರಾಮಾನುಜ ಅಯ್ಯಂಗಾರಿ ಕಟ್ಟಾರೋಫ್ ತೆಗೆದ. ಶಂಕರ ತೆಗೆದು ಮುಸ್ತಾಫಾನಿಗೆ ಒಂದು ಬಾರಿಸಿದ. ಮುಸ್ತಾಫಾನಿಗೆ ಹೊಡೆದಾಡಲು ಮನಸ್ಸಿರಲಿಲ್ಲ. ಜೊತೆಗೆ ಶಂಕರ ಕೊಂಚ ಬಲವಾಗಿದ್ದ. ಎಲ್ಲಕ್ಕಿಂತ ಮುಸ್ತಾಫಾನ ಮುಗ್ಧ ತರ್ಕದ ಪ್ರಕಾರ ರಾಮಾನುಜ ಅಯ್ಯಂಗಾರಿಯ ಸವಾಲಿನಿಂದಾಗಿ ಶಂಕರ ಹೊಡೆದಿದ್ದರಿಂದ ಈಗ ಹೊಡೆಯುವುದು ರಾಮಾನುಜ ಅಯ್ಯಂಗಾರಿ ಸರದಿಯಾಗಿತ್ತು. ಶಂಕರ ಹೊಡೆದ ಕೂಡಲೇ ರಾಮಾನುಜ ಅಯ್ಯಂಗಾರಿಯು ತನಗೇ ಹೊಡೆತ ಬಿದ್ದವನಂತೆ ಗಟ್ಟಿಯಾಗಿ, ಏನು ನೀನು ಅವನ ಮೈ ಮುಟ್ಟೋದಂದರೇನು? ನೀನೇನು ಅನ್ನ ಬಟ್ಟೆ ಕೊಟ್ಟು ಸಾಕಿದ್ದೀಯೇನೋ? ಅವನ ಮೈ ಮುಟ್ಟಿದರೆ ಗ್ರಾಚಾರ ಬಿಡಿಸುತ್ತೇನೆ ಹಜಾಮ ಎಂದು ಮತ್ತೊಮ್ಮೆ ಸವಾಲು ಹಾಕಿದ. ಶಂಕರ, ನೀನು ಅದೇನು ಕಡೀತಿ ನೋಡೇಬಿಡ್ತೀನಿ ಕಳ್ಳಯ್ಯಂಗಾರಿ ಎಂದು ಮುಸ್ತಾಫಾನಿಗೆ ಇನ್ನೊಂದು ಬಿಗಿದ. ಎರಡು ಪೆಟ್ಟುಗಳನ್ನು ತಿಂದ ಮುಸ್ತಾಫಾ ಇನ್ನಷ್ಟು ಗೊಂದಲಕ್ಕೆ ಒಳಗಾದ. ಎಲ್ಲಾ ಹುಡುಗರೂ ಜಗಳದ ಸ್ಥಳಕ್ಕೆ ಓಡಿದರು. ಶಂಕರನಿಗೆ ಕೊಬ್ಬು ಹೆಚ್ಚಾಗಿದೆ, ನನ್ಮಗನ ನೆಣ ಇಳಿಸುತ್ತೇನೆ ನಡಿಯೋ ಮುಸ್ತಾಫಾ, ಹೊಡೀಲಿ ಇವನು ನೋಡೇ ಬಿಡ್ತೀನಿ ಎಂದು ಮುಸ್ತಾಫಾನನ್ನು ಶಂಕರನ ಕಡೆಗೆ ದೂಡಿದ. ಅವನು ದೂಡುತ್ತಿದ್ದಂತೆಯೇ ಶಂಕರ ಮುಸ್ತಾಫಾನನ್ನು ಎಳೆದುಕೊಂಡು ನಾಲ್ಕು ಬಿಗಿದ. ಮುಸ್ತಾಫಾನಿಗೆ ಮಂಕು ಹಿಡಿದಂತಾಗಿ, ಅರೆ ಶಂಕರ ತಡಿಯೋ ಎಂದು ಏನೋ ಹೇಳಲು ಹೋದ. ಆದರೆ ಶಂಕರ, ಈ ಅಯ್ಯಂಗಾರಿ ಕಟ್ಟಾರೋಪು ಇಳಿಸುತ್ತೀನಿ, ಬರಲಿ ನನ್ನ ತಂಟೆಗೆ ಎಂದು ಮುಸ್ತಾಫಾನ ಅಂಗಿ ಜಗ್ಗಿ ಏರು ದನಿಯಲ್ಲಿ ಕೂಗಾಡತೊಡಗಿದ. ಈ ಜಗಳದ ಭರದಲ್ಲಿ ಮುಸ್ತಾಫಾನ ಫೇಚ್ ಟೋಪಿ ಬಿದ್ದು ಹೋಯಿತು. ಯಾರೂ ಅದನ್ನು ಗಮನಿಸಲಿಲ್ಲ. ಹುಡುಗರೆಲ್ಲ ಸೇರಿ ಮುಸ್ತಾಫಾನನ್ನೂ ಶಂಕರನನ್ನೂ ಬೇರೆ ಮಾಡಿದರು. ರಾಮಾನುಜ ಅಯ್ಯಂಗಾರಿ, ಈ ಸಾರಿ ಹೊಡೀಲಿ ನೋಡೋಣ, ಶಂಕರನ ಹೆಣ ಬೀಳಿಸುತ್ತೇನೆ, ನಡಿಯೋ ನೋಡೇ ಬಿಟ್ಟೇನೆ ಎಂದು ಮತ್ತೆ ಶಂಕರನ ಕಡೆಗೆ ಮುಸ್ತಾಫಾನನ್ನು ತರುಬತೊಡಗಿದ. ಮುಸ್ತಾಫಾ ಈ ಸಾರಿ ರಾಮಾನುಜ ಅಯ್ಯಂಗಾರಿಯ ಬಲಪರೀಕ್ಷೆಗೆ ಯಜ್ಞಪಶುವಾಗಲು ತಯಾರಿರಲಿಲ್ಲ. ಕಾಲಿಗೆ ಬ್ರೇಕ್ ಹಾಕಿಕೊಂಡು ಹಿಂದಕ್ಕೆ ವಾಲಿದ. ರಾಮಾನುಜ ಅಯ್ಯಂಗಾರಿ ತನ್ನ ಕೈಯಲ್ಲಿ ಸಾಧ್ಯವೇ ಆಗದ ಹೂತಾಕುವುದು, ಹೆಣ ತೆಗೆಯುವುದು ಮುಂತಾದ ಪ್ರತೀಕಾರಗಳನ್ನು ಹೇಳುತ್ತಿರುವುದನ್ನು ನೋಡಿ ಮುಸ್ತಾಫಾನಿಗೆ ಕ್ಯಾಪ್ಟನ್ ಮಹಾಶಯನ ಮೇಲಿದ್ದ ನಂಬುಗೆ ನಶಿಸತೊಡಗಿತು. ಮುಸ್ತಾಫಾ ಹಿಂದೇಟು ಹಾಕಿದುದನ್ನು ನೋಡಿ ರಾಮಾನುಜ ಅಯ್ಯಂಗಾರಿ ಕೋಪದಿಂದ, ಹೆದರಿ ಸಾಯುತ್ತಾನೆ ಪುಕ್ಕಲ ನನ್ನ ಮಗ.
ಡೇರ್ ಡೆವಿಲ್ ಮುಸ್ತಾಫಾ ಅಂತೆ, ಥತ್ ಎಂದು ಮುಸ್ತಾಫಾನ ಮೇಲೆ ಎರಗಿದ. ಮುಸ್ತಾಫಾನಿಗೆ ಇಬ್ಬರೂ ವೈರಿಗಳಾದುದನ್ನು ನೋಡಿ ಗಾಬರಿಯಾಯಿತು. ಜೊತೆಗೆ ತಾನೊಬ್ಬನೇ ಏಕಾಂಗಿ ಎಂದೆನ್ನಿಸಿ ಜಗಳವಾಡುವ ಹುಮ್ಮಸ್ಸೇ ಇಳಿದುಹೋಯಿತು. ನನ್ನ ಟೋಪಿ ಎಲ್ಲೋ ಎಂದು ಹುಡುಕಿದ. ಜಗಳದ ಭರದಲ್ಲಿ ಎಲ್ಲರೂ ಅವನ ಟೋಪಿಯನ್ನು ತುಳಿದು ಹಪ್ಪಳ ಮಾಡಿದ್ದರು. ಅದು ಇನ್ನೂ ಉಪಯೋಗಕ್ಕೆ ಬರದಂತಾಗಿತ್ತು. ತನ್ನ ಕುಚ್ಚಿನ ಫೇಚ್ ಟೋಪಿಗಾದ ಗತಿ ನೋಡಿ ತನ್ನ ವ್ಯಕ್ತಿತ್ವಕ್ಕೆ ಅವಮಾನವಾದಂತಾಯಿತು ಮುಸ್ತಾಫಾನಿಗೆ. ಗೊಳೋ ಎಂದು ಕುಳಿತುಕೊಂಡು ಅಳ್ತೊಡಗಿದ. ಎಲ್ಲರೂ ಏನೇನೋ ಸಮಾಧಾನ ಹೇಳಿದ ಮೇಲೆ ಕಣ್ಣೋರಸಿಕೊಳ್ಳುತ್ತಾ ಟೋಪಿ ಕೊಡವಿಕೊಂಡು ಮುಸ್ತಾಫಾ ಮನೆ ಕಡೆಗೆ ಹೆಜ್ಜೆ ಹಾಕತೊಡಗಿದ. ಮಾರನೆಯ ದಿನದಿಂದ ಒಂದು ವಾರದ ಕಾಲ ರಾಮಾನುಜ ಅಯ್ಯಂಗಾರಿ, ಶಂಕರ ಹಾಗೂ ಇನ್ನು ಕೆಲವರು ಕಾಲೇಜಿನ ಕಡೆಗೆ ಸುಳಿಯಲೇ ಇಲ್ಲ. ಮುಸ್ತಾಫಾ ಸಾಬರಕೇರಿಯಿಂದ ಜನ ತಂದು ಹೊಡೆಸುತ್ತಾನಂತೆ ಎಂದು ಯಾರೋ ಹೇಳಿದರಂತೆ ಅವರಿಗೆ. ಆದ್ದರಿಂದ ಅವರ ಕಾಲೇಜಿಗೆ ಬರದೆ ಗೆಳೆಯರ ಬಳಿ ಸಮಾಚಾರವನ್ನು ಪರೋಕ್ಷವಾಗಿ ಸಂಗ್ರಹಿಸುತ್ತಾ ಮನೆಯಲ್ಲೇ ಉಳಿದರು. ಜಮಾಲ್ ಅಬ್ದುಲ್ ಮುಸ್ತಾಫಾ ಹುಸೇನ್ ಆ ಜಗಳವಾದಂದಿನಿಂದ ಆಚೆಗೆ ಹಿಂದಿನ ಬೆಂಚಿನಲ್ಲಿ ಕುಳ್ಳಿರಬೇಕಾದ ಅಗತ್ಯವಿರಲಿಲ್ಲ. ತರಗತಿಯಲ್ಲಿ ಚೂಪಾಗಿ ಗೋಪುರಗಳಂತೆ ಕಾಣುತ್ತಿದ್ದ ಅವನ ಕುಚ್ಚಿನ ಫೇಚ್ ಟೋಪಿಯು ಈಗ ಕಾಣುತ್ತಿರಲಿಲ್ಲ. ಆಟದ ಸಮಯದಲ್ಲಿ ಟೋಪಿ ಹಾಳಾದರೆ ಅದನ್ನೆಲ್ಲ ಮನಸ್ಸಿಗೆ ಹಾಕಿಕೊಳ್ಳಬಾರದು ಎಂದು ಸ್ಪೋರ್ಟ್ಸ್ ಮಾಸ್ತರು ಮನಸ್ತಾಪ ಬೆಳೆಯದಂತೆ ನೋಡಿಕೊಂಡರು. ಈ ನಡುವೆ ಇನ್ನೊಂದು ಅನಿರೀಕ್ಷಿತ ಪ್ರಸಂಗದಿಂದ ಮುಸ್ತಾಫಾನ ಗೌರವ ಹೆಚ್ಚಾಯಿತು. ಊರೊಳಗೆ ಮಹಾಗಣಪತಿ ಉತ್ಸವ ಮಾಡಬೇಕೆಂದು ಸಾವಿರಾರು ರೂಪಾಯಿ ಚಂದಾ ಎತ್ತಿದ್ದರು. ಭಾರೀ ಗಣಪತಿಯೊಂದನ್ನು ಮಾಡಿ ಕೂರಿಸಿದ್ದರು. ದಿನವೂ ಜನಜಂಗುಳಿ ನೆರೆದು ಸಂಗೀತ ಸಮಾರಂಭ, ಅನ್ನ ಸಂತರ್ಪಣೆ ಇತ್ಯಾದಿಗಳು ನಡೆಯುತ್ತಿದ್ದುವು. ಗಣಪತಿಯನ್ನು ಒಯ್ದು ಹೊಳೆಗೆ ವಿಸರ್ಜನೆ ಮಾಡುವ ದಿನ ಹತ್ತಿರಾದಂತೆ ಹತ್ತಿರಾದಂತೆ ಪೊಲೀಸರಿಗೆ ಎದೆಯೊಳಗೆ ಪುಕ ಪುಕ ಎನ್ನತೊಡಗಿತು. ಹಿಂದೂಗಳು ಮುಸಲ್ಮಾನರನ್ನು ಹೀಯಾಳಿಸುವಂತೆ ವಿಜೃಂಭಿಸುವುದೂ ಮುಸಲ್ಮಾನರು ಹಿಂದೂಗಳ ವಿಜೃಂಭಣೆಯನ್ನು ತಿರಸ್ಕಾರದಿಂದ ನೋಡುವುದೂ ನಡೆದೇ ಇತ್ತು. ಉತ್ಸವದ ದಿನ ಬಂತು. ಮಹಾಗಣಪತಿಯನ್ನು ಹೊತ್ತು ಪಲ್ಲಕ್ಕಿಯಲ್ಲಿ ಒಯ್ದು ವಿಸರ್ಜಿಸಬೇಕು. ಕಾಲೇಜಿಗೆ ಆ ದಿನ ಆ ಪ್ರಯುಕ್ತ ರಜ ಕೊಟ್ಟಿದ್ದರು. ಆದ್ದರಿಂದ ಕಾಲೇಜು ಹುಡುಗರೆಲ್ಲ ವಿದ್ಯಾಗಣಪತಿಯ ಪಾದಾರವಿಂದಗಳ ಬಳಿಯೇ ಹುಡುಗಿಯರ ಕಡೆಗೆ ಓರೆ ನೋಟ ಬೀರುತ್ತಾ ಠೀವಿಯಿಂದ ಓಡಾಡುತ್ತಿದ್ದರು. ಹುಡುಗಿಯರೂ ಚೆನ್ನಾಗಿ ಸಿಂಗರಿಸಿಕೊಂಡು ಹಣ್ಣು ಕಾಯಿ ಮಾಡಿಸಿಕೊಂಡು ಹೋಗಲು ಬಂದು ಬಂದು ಹೋಗುತ್ತಿದ್ದರು. ಕೊನೆಗೊಮ್ಮೆ ಪಲ್ಲಕ್ಕಿಯಲ್ಲಿ ಗಣಪತಿ ಮೆರವಣಿಗೆ ಆರಂಭವಾಯಿತು. ಪಲ್ಲಕ್ಕಿ ಮಸೀದಿಯ ಹತ್ತಿರ ಹತ್ತಿರ ಬರಬೇಕಾದರೆ ತುಂಬಾ ಹೊತ್ತಾಗಿ ಕತ್ತಲಾಗತೊಡಗಿತು. ನಾವೆಲ್ಲ ಮಸೀದಿಯ ಸರ್ಕಲ್ಲಿನ ಬಳಿ ಅಲ್ಲೊಬ್ಬ ಇಲ್ಲೊಬ್ಬ ನಿಂತಿದ್ದೆವು. ನಾವು ಹೊಡೆದಾಟದ ತಮಾಷೆ ನೋಡಲು ಬಂದಿದ್ದೆವು. ಆದ್ದರಿಂದ ಪರಿಸ್ಥಿತಿ ಬಿಗಡಾಯಿಸಿದರೆ ಕಾಲು ಕೀಳಲು ಸನ್ನದ್ಧರಾಗಿ ನಿಂತಿದ್ದೆವು. ಮಹಾಗಣಪತಿಯ ಮುಂಭಾಗದಲ್ಲಿ ಅನೇಕ ಗಾಣಿಗರ ಕೇರಿಯ, ಹಳ್ಳದ ಕೇರಿಯ ಪೈಲ್ವಾನರುಗಳು ಗಣಪತಿಗೆ ಜಯಕಾರ ಹಾಕುತ್ತಾ ಮೈ ಮೇಲಿನ ಪರಿವೆ ಇಲ್ಲದೆ ಕುಣಿಯುತ್ತಿದ್ದರು. ಚೆನ್ನಾಗಿ ಕುಡಿದು ಹಣ್ಣಾಗಿ ಬಂದಿದ್ದ ಅವರಿಗೆ ಭಕ್ತಿಯೋ ಕೋಪವೋ ಯಾವ ಭಾವವಾದರೂ ಹಠಾತ್ತಾಗಿ ಪರಾಕಾಷ್ಠೆಗೇರುತ್ತಿದ್ದಿತು.
ಭೂತ ಹಿಡಿದವರಂತೆ ಜಯಕಾರ ಹಾಕುತ್ತಾ ಕೂಗುತ್ತಿದ್ದರು. ಸೊಂಟದ ಬಳಿಯಲ್ಲಿ ಸೈಕಲ್ ಚೈನು, ಚೂರಿ ಇಟ್ಟುಕೊಂಡಿದ್ದಾರೆಂದು ಎಲ್ಲರೂ ಗುಸು ಗುಸು ಮಾತಾಡುತ್ತಿದ್ದರು. ಹೋದ ಬಾರಿ ಮಸೀದಿಯ ಬಳಿಯಲ್ಲಿಯೇ ಎಲ್ಲಿಂದಲೋ ಮೆರವಣಿಗೆಯ ಮೇಲೆ ಕಲ್ಲು ಬಿದ್ದು ಒಂದು ಕೋಮು ಗಲಭೆ ಆರಂಭವಾಗಿತ್ತು. ಆದ್ದರಿಂದ ಜನರೆಲ್ಲ ಮಸೀದಿಯ ಬಳಿಯೇ ಹೆಚ್ಚು ಉತ್ಸುಕರಾಗಿ ಕಾದಿದ್ದರು. ಇದ್ದಕ್ಕಿದ್ದಂತೆ ಒಂದು ಭಯಂಕರ ನೂಕುನುಗ್ಗಲು ಆರಂಭವಾಯಿತು. ಹೋ ಎಂದು ಜನ ದಿಕ್ಕಾಪಾಲಾಗಿ ನುಗ್ಗಾಡತೊಡಗಿದರು. ಕೆಲವರಾಗಲೇ ಮುಸಲ್ಮಾನರೇ ಏನೋ ಮಾಡಿದರೆಂದು ಕೋಪಾವಿಷ್ಟರಾಗಿದ್ದರು. ಪೊಲೀಸರು ಜನರನ್ನು ನುಗ್ಗಾಡಬೇಡಿರೆಂದು ಅಂಗಲಾಚುತ್ತಾ ಓಡಾಡುತ್ತಿದ್ದರು. ಅನೇಕರು ತುಳಿದಾಟದಲ್ಲಿ ಗಾಯಗೊಂಡಿದ್ದರು. ಕೆಲವರು ಜಾತಿ ಕುಲ ಗೋತ್ರಗಳನ್ನು ಯೋಚಿಸದೆ ತಮ್ಮನ್ನು ತುಳಿದವರೊಂದಿಗೆ ಹೊಡೆದಾಟವನ್ನು ಆರಂಭಿಸಿದ್ದರು. ಗಲಭೆಯೋ ಗಲಭೆ, ಗಣಪತಿಯನ್ನು ಯಾವುದೋ ಒಂದು ಒಳದಾರಿಯಲ್ಲಿ ಸಾಗಿಸಿ ವಿಸರ್ಜಿಸಿದರೆಂದು ಸುದ್ದಿ ಬಂದಿತು. ನಾವೆಲ್ಲ ಗಣಪತಿ ಉತ್ಸವಕ್ಕೆ ಮುಸಲ್ಮಾನರು ಅಡ್ಡಿ ಮಾಡಿದರೆಂದು ತೆಗಳುತ್ತಾ ಮನೆಯ ದಾರಿ ಹಿಡಿದೆವು. ಆದರೆ ಮಾರನೆಯ ದಿನ ಕಾಲೇಜಿನಲ್ಲಿ ನಿಜವಾದ ವಾರ್ತೆ ಗೊತ್ತಾಯಿತು. ಕುಂಬಾರ ಕೇರಿಯವನೊಬ್ಬ ಕುಡಿದು, ಪಂಜು ಹಿಡಿದು, ಕುಣಿಯುತ್ತಾ ಕುಣಿಯುತ್ತಾ ಗಣಪತಿಯ ಮುಂದೆ ಮೆರವಣಿಗೆ ಬರುತ್ತಿದ್ದ ಬಸವನ ಬೆನ್ನಿಗೆ ಪಂಜಿನ ಕೊಳ್ಳಿಯನ್ನು ತಾಗಿಸಿದನಂತೆ. ಬಸವನ ತಡಿಗೆಲ್ಲ ಬೆಂಕಿ ಹೊತ್ತಿಕೊಂಡು ಅದು ಹುಚ್ಚು ಹಿಡಿದಂತೆ ಜನಗಳ ಮೇಲೆಲ್ಲ ನುಗ್ಗಿ ಮೆರವಣಿಗೆ ಎಲ್ಲ ಹಾಹಾಕಾರವೆದ್ದಿತು. ಆದರೆ ಇದರಲ್ಲಿ ಇನ್ನೂ ಅಚ್ಚರಿಯ ಸುದ್ದಿ ಎಂದರೆ ನಮ್ಮ ಕಾಲೇಜಿನ ಡೇರ್ಡೆವಿಲ್ ಮುಸ್ತಾಫಾ ಆ ಬಸವನನ್ನು ಹಿಡಿದು ಅದರ ತಡಿಯನ್ನು ತೆಗೆದು ಹದ್ದು ಬಸ್ತಿಗೆ ತಂದನಂತೆ. ಮುಸ್ತಾಫಾನಿಗೂ ಸುಟ್ಟಗಾಯಗಳು ಕೊಂಚ ಆಗಿ ಅವನು ಆಸ್ಪತ್ರೆಯಲ್ಲಿದ್ದಾನೆ ಎಂದು ಗೊತ್ತಾಯಿತು. ನಮಗೆ ಆಶ್ಚರ್ಯ, ಆನಂದ, ಹೊಟ್ಟೆಕಿಚ್ಚು, ಪ್ರಶಂಸೆ ಎಲ್ಲಾ ಒಟ್ಟಿಗೆ ಆಯಿತು. ಉರಿಯುವ ಗಾಯಕ್ಕೆ ಉಪ್ಪು ಹಾಕಿದಂತೆ ನಮ್ಮ ಕಾಲೇಜಿನ ಹುಡುಗಿಯರೂ ಆತನ ಯೋಗಕ್ಷೇಮ ಕೇಳಿಬಿಟ್ಟರು. ಅಂತೂ ಒಳ್ಳೆ ಡೇರ್ ಡೆವಿಲ್ ಕಣೋ ಎಂದು ಎಲ್ಲರೂ ಅಂದುಕೊಂಡರು. ಈ ಘಟನೆಯ ನಂತರ ಮುಸ್ತಾಫಾನಿಗೆ ಕೀರ್ತಿ ಗೌರವಗಳು ಸಿಗತೊಡಗಿದವು. ಅವನ ಬಗ್ಗೆ ಎಲ್ಲರಿಗೂ ಆದರ ಆರಂಭವಾಯಿತು. ಆಟದಲ್ಲೂ ಅವನು ನಮ್ಮ ಪಕ್ಷಕ್ಕೆ ಬರಲಿ ಎಂದು ಎಲ್ಲಾ ಕರೆಯತೊಡಗಿದರು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.